ಧಾರವಾಡಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂತಹ ಬಿಸಿಎಂ ಅಲ್ಪಸಂಖ್ಯಾತ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ಹಾಸ್ಟೆಲ್ ಮಾಫಿಯಾದಲ್ಲಿ ತೊಡಗಿರುವವರ ಮೇಲೆ ಸರಿಯಾದ ಕ್ರಮ ಜರುಗಿಸುವಂತೆ Karnataka ಭೀಮಸೇನಾ ಸಮಿತಿ ಬೆಂಗಳೂರುರವರು ಆರೋಪಿಸಿ ಪ್ರತಿಭಟನೆ ಮಾಡಿದ್ರು.
ನಿಲ್ಲಲಿ ನಿಲ್ಲಲಿ ನಿಲ್ಲಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬಿಸಿಎಂ ಸಿಬ್ಬಂದಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ಬಂಡ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಲಿ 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 ನಿಲ್ಲಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕು, ಬೇಕೇ ಬೇಕು. ಮಾಡ್ತಕ್ಕಂಥ ಮಧ್ಯವರ್ತಿಗಳಿಗೆ, ವಸತಿ ನಿಲಯದ ಭ್ರಷ್ಟಾಚಾರ ಮಾಡಿ ಪ್ರವೇಶ ನೀಡ್ತಕ್ಕಂಥ ಅಧಿಕಾರಿಗಳಿಗೆ, ಬಡವರ ಹಣವನ್ನು ಪೋಲು ಮಾಡ್ತಕ್ಕಂಥ ಮಧ್ಯವರ್ತಿಗಳಿಗೆ
ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿಗಳ ವ್ಯಾಪ್ತಿಯ ವಸತಿ ನಿಲಯಗಳಲ್ಲಿ ಹಣ ಪಡೆದು ಪ್ರವೇಶಾತಿ ನೀಡುತ್ತಿರುವುದು ಕೆಲವು ಅಧಿಕಾರಿಗಳು ಮತ್ತು ಮಧ್ಯವರ್ತಿಗಳಿಂದ ದೊಡ್ಡ ಮಾಫಿಯಾ ನಡೆದಿರುವುದನ್ನು ಖಂಡಿಸಿ ಅಂತಹವರನ್ನು ಅಮಾನತುಗೊಳಿಸಿ ಕಾನೂನಿನ ಮುಖೇನ ತಕ್ಕ ಶಿಕ್ಷೆ ಆಗುವಂತೆ ಮಾಡಬೇಕೆಂದು ತಿಳಿಸಿದರು. ಹಾಸ್ಟೆಲ್ನಲ್ಲಿ ಪ್ರವೇಶ ಪಡೆಯಲು ಅನರ್ಹರಿಗೂ ಕೂಡ ಹಣ ಪಡೆದು ಪ್ರವೇಶಾತಿ ನೀಡಲಾಗುತ್ತಿದೆ ಮತ್ತು ಸಿಬ್ಬಂದಿ ಹಾಗೂ ಮಧ್ಯವರ್ತಿಗಳು ಗೋಲ್ಮಾಲ್ ನಡೆಸುತ್ತಿದ್ದಾರೆಂದು ಆರೋಪಿಸಿದರು.
ಎಚ್ಚೆತ್ತುಕೊಳ್ಳಲಿ, ಎಚ್ಚೆತ್ತುಕೊಳ್ಳಲಿ, ಎಚ್ಚೆತ್ತುಕೊಳ್ಳಲಿ. ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಡಿ ಎಸ್ ಡಬ್ಲ್ಯೂ ಕಚೇರಿ ವ್ಯಾಪ್ತಿಯಲ್ಲಿ ವಸತಿ ನಿಲಯಗಳಲ್ಲಿ ಹಣ ಪಡೆದು ಪ್ರವೇಶ ನೀಡುತ್ತಿರುವುದು ಕೆಲವು ಅಧಿಕಾರಿಗಳು ಮತ್ತು ಮಧ್ಯವರ್ತಿಗಳಿಂದ ದೊಡ್ಡ ಮಾಫಿಯಾ ನಡೆದಿರುವುದನ್ನು ಖಂಡಿಸಿ ಅಂತವರಿಗೆ ಅಮಾನತು ಮಾಡುವುದರೊಂದಿಗೆ ಕಾನೂನಿನ ಶಿಕ್ಷೆ ಆಗುವಂತೆ ಇವರ ವಿರುದ್ಧ ಪ್ರತಿಭಟನೆ. ಕಾರಣ, ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಹಾಸ್ಟೆಲ್ ಪ್ರವೇಶದಲ್ಲಿ ಅವೈಜ್ಞಾನಿಕತೆ, ಕಚೇರಿಯ ಸಿಬ್ಬಂದಿಗಳು ಕಡಿಮೆ ಅಂಕ ಪಡೆದು ವಿದ್ಯಾರ್ಥಿಗಳ ವಸತಿ ನಿಲಯ ಗಿಟ್ಟಿಸಿಕೊಂಡಿರುವುದನ್ನು ಬಲೆ ಬೀಸಿ ಅಂತವರಿಗೆ ಪ್ರವೇಶ ನೀಡುವುದು ವ್ಯವಸ್ಥಿತವಾಗಿ ಸಂಚು ನಡೆದಿದೆ. ಇನ್ನು ಡಿಗ್ರಿ ಮೂರು ವರ್ಷ ಮೂರು ವರ್ಷದಿಂದ ನಾಲ್ಕು ವರ್ಷ ಅವಧಿಗೆ ವಸತಿ ನಿಲಯ ಹೊಸದಾಗಿ ಪ್ರವೇಶ ಪಡೆಯುವವರಿಗೆ ಮೂವತ್ತರಿಂದ ನಲವತ್ತು ವರ್ಷದ ಸಾರಿ ಮೂವತ್ತು ಸಾವಿರದಿಂದ ನಲವತ್ತು ಸಾವಿರವರೆಗೆ ವಸತಿ ನಿಲಯದ ನೀಡಲು ಹಣವನ್ನು ನೀಡಲು ಅವರು ಪ್ರವೇಶಕ್ಕೆ ಅದನ್ನು ಆಮಿಷ ಒಡ್ಡುತ್ತಿದ್ದಾರೆ. ಇಷ್ಟೆಲ್ಲ ದುಡ್ಡು ಪಡೆಯುತ್ತಿದ್ದಾರೆ. ಈಗಾಗಲೇ ಈ ಕಚೇರಿಗಳಲ್ಲಿ ನಡೆಯುತ್ತಿರುವ ಅಕ್ರಮ ಪ್ರವೇಶ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆಯಾಗುತ್ತವೆ. ಇದನ್ನು ಮೌಖಿಕವಾಗಿ ಈಗಾಗಲೇ ನಡೆದಿರುವ ಘಟನೆಗಳನ್ನು ತಮ್ಮ ಗಮನಕ್ಕೆ ತಂದಿದ್ದೇವೆ. ಈ ವಿಚಾರವಾಗಿ ಧಾರವಾಡದ ಸಾಮಾನ್ಯ ಧಾರವಾಡದಲ್ಲಿ ಸಾಮಾನ್ಯವಾಗಿ ಬಿಟ್ಟಿದೆ ಎಂದು ಬೊಬ್ಬೆ ಹೊಡೆಯುತ್ತದೆ ಧಾರವಾಡ ಹೊಡೆಯುವಂತಾಗಿದೆ. ಹೀಗೆ ಹಾಸ್ಟೆಲ್ ಪ್ರವೇಶ ಪಡೆಯಲು ಹಣ ಕೊಡಬೇಕು, ಯಾರಿಗೆ, ಹೇಗೆ, ಯಾವುದಕ್ಕೋಸ್ಕರ, ಎಲ್ಲಿ, ಯಾವ ಮಾರ್ಗದಿಂದ ನಡೆಯುತ್ತಿರೋದು ಇದ್ಯಾವುದು ಸಾರ್ವಜನಿಕರಿಗೆ ಗೊತ್ತಾಗುತ್ತಿಲ್ಲ. ಗೊತ್ತಾದರೂ ಸಹಿತ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡವರಿಗೆ ಮಾತ್ರ ಗೊತ್ತಾಗ್ತಾ ಇದೆ ಎಂದು ಇವರು ಈ ಕಾರ್ಯಭಾರ ನಡೆಸಿಬಿಟ್ಟಿದ್ದಾರೆ.
ಪರ್ಸೆಂಟೇಜ್ಗಳನ್ನು ತಗೊಂಡಿದ್ದಾರೆ. ಆದರೂ ಕೂಡ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಸರಿಯಾಗಿ ಸಿಗ್ತಾ ಇಲ್ಲ. ಅದು ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು, ಹಿಂದುಳಿದ ವರ್ಗದ ಇಲಾಖೆ, ಹಿಂದುಳಿದ ವರ್ಗದ ಜನಾಂಗ ಆಗಿರ್ಬೋದು, ಎಲ್ಲ ಜಾತ್ಯತೀತ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇವತ್ತು ಐವತ್ತು ಅರವತ್ತು ಪರ್ಸೆಂಟ್ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರ ಕಡೆ ಈ ಮಧ್ಯಸ್ಥಿಕೆ ವಹಿಸಿ ಮೀಡಿಯೇಟರ್ ಆಗಿ ಇವತ್ತು ಏನು ಏಜೆಂಟ್ಗಿರಿ ಮಾಡ್ತಕ್ಕಂಥ ಕೆಲವು ಜನ ಇವತ್ತು ತಗೊಂಡು ಅವ್ರ ಹತ್ರ ಇಪ್ಪತ್ತು ಮೂವತ್ತು ಸಾವಿರ ಗಟ್ಟಲೆ ವಸೂಲಿ ಮಾಡಿ ಆ ದುಡ್ಡನ್ನು ತಗೊಂಡು ಇವ್ರನ್ನ ಆ ಲಿಸ್ಟಲ್ಲಿ ಸೇರ್ತಕ್ಕಂಥ ವ್ಯವಸ್ಥೆ ಒಂದ್ ಕಡೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಹಾಸ್ಟೆಲ್ಗಳಲ್ಲಿ ಬಂದಾಗ ಎಲ್ಲೋ ಒಂದು ಕಡೆ ಅವ್ರನ್ನ ವೇಟಿಂಗ್ ಅಲ್ಲಿ ಇಟ್ಕೊಂಡು ಫಸ್ಟ್ನೇ ಲಿಸ್ಟನ್ನ ಬಿಡ್ತಾರೆ, ಎರಡನೇ ಲಿಸ್ಟನ್ನ ಬಿಡ್ತಾರೆ, ಮೂರನೇ ಲಿಸ್ಟ್ ಬಿಡೋದೇ ಇಲ್ಲ, ನಾಲ್ಕನೇ ಲಿಸ್ಟನ್ನು ಕೂಡ ಬಿಡೋದೇ ಇಲ್ಲ. ಅದಕ್ಕೆ ತಮ್ಮ ಇಲಾಖೆಯಿಂದಾನೇ ಬರಬೇಕು ಲಿಸ್ಟ್ ಬಂದ್ರೆ. ಆದ್ರೆ ತಮ್ಮ ಇಲಾಖೆಯಲ್ಲಿ ಎಲ್ಲೋ ಒಂದು ಕಡೆ ಇದರಲ್ಲಿ ಕುಂಠಿತ ಆಗ್ತಾ ಇದೆ, ಚುಕ್ಕಿ ಆಗ್ತಾ ಇದೆ. ಇದು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯಿಂದನೂ ಕೂಡ ಇವತ್ತು ಲಿಸ್ಟ್ ಹೊರ ಬರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಎರಡನೇ ಲಿಸ್ಟ್ ಮಾತ್ರ ಬರ್ತದ, ಮೂರನೇ ಲಿಸ್ಟ್ ಬರೋದಲ್ಲ, ನಾಲ್ಕನೇ ಲಿಸ್ಟ್ ಬರೋದಲ್ಲ, ಐದನೇ ಲಿಸ್ಟ್ ಬರೋದಲ್ಲ.
ಅಧ್ಯಕ್ಷರೇ, ಯಾರು ಪಾಸ್ಔಟ್ ಆಗಿರ್ತಾರಲ್ಲ, ಪಿ ಯು ಸಿ ಒಳಗೆ ಯಾರು ಪಾಸ್ಔಟ್ ಆಗಿರ್ತಾರೆ, ಡಿಗ್ರಿ ಒಳಗೆ ಯಾರು ಪಾಸ್ಔಟ್ ಆಗಿರ್ತಾರೆ, ಯಾರು ಏನೋ ಒಂದಿಷ್ಟು ಏನೋ ಟ್ರೈನಿಂಗ್ ಕೋರ್ಸ್ ಒಳಗೆ ಏನು ಪಾಸ್ಔಟ್ ಆಗಿರ್ತಾರಲ್ಲ, ಅವ್ರ ನಷ್ಟ ತಗೋಬೇಕಂತ ಇರ್ತದೆ.
ಹಾ
ಆಮೇಲೆ ಹೆಚ್ಚುವರಿಯಾಗಿ ಏನಾದರೂ ಸರ್ಕಾರದಿಂದ ಇದು ಬಂದಾಗ ಇವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಇದನ್ನ ತಗೋಬಹುದಾ ಇಲ್ಲ ಅಂತಂದೇಳಿ ಹೆಚ್ಚುವರಿಯಾಗಿ ಅದಕ್ಕೂ ಒಂದು ಅದಕ್ಕೊಂದು ಲಿಮಿಟೇಷನ್ ಐತೆ.
ಸಮಿತಿ ಇದೆ.
ಬೇಸರದ ಸಂಗತಿ ಏನಂದ್ರೆ, ಬಹಳ ಈಗ ಎಪ್ಪತ್ತೈದು ಮಂದಿ ತಗೋಣಂತ ಸಂದರ್ಭದಲ್ಲಿ ಎಪ್ಪತ್ತು ಮಂದಿ ಈಗ ಒಂದು ಒಂದು ಈ ಒಂದು ಹಾಸ್ಟೆಲ್ಗೆ ಇಪ್ಪತ್ತೆಂಟು ಮಂದಿ.
ಮೂವತ್ತು ಸಾವಿರಗಳ ಹಣವನ್ನು ಪಡೆದು ಅವ್ರ ಹಾಸ್ಟೆಲ್ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಸಂಪೂರ್ಣವಾಗಿ ವಿಡಿಯೋ ಆಡಿಯೋ ಮುಖಾಂತರ ಇವತ್ತು ನಾವು ಇದನ್ನ ಮಾಡಿದ್ದೀವಿ. ಇಲಾಖೆ ಮೇಲೆ ಕೂಡಲೇ ಕ್ರಮ ಜರುಗಿಸಬೇಕು. ಮತ್ತೆ ಏನಿವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಕೂಡಲೇ ತಡೆ ಹಿಡಿಯಬೇಕಂತ ಏನಿವತ್ತು ನೈಂಟಿ ನೈಂಟಿ ಫೈವ್ ಅಬೋ ಪರ್ಸೆಂಟೇಜ್ಗಳನ್ನು ಇವತ್ತು ಕ್ರಿಮಿನಲ್ಗಳಿದ್ದಾರೆ, ಏನಿವತ್ತು ದ್ರೋಹ ಮಾಡ್ತಾ ಇದ್ದಾರೆ, ಏನಿವತ್ತು ಲಂಚ ಲೂಟಿ ಮಾಡ್ತಾ ಇದ್ದಾರೆ, ಇಂಥವ್ರ ಮೇಲೆ ಕಠಿಣ ಕ್ರಮ ಜರುಗಿಸಿ ಕೂಡಲೇ ಸರ್ಕಾರದಿಂದ ಅಮಾನತು ಮಾಡಬೇಕು. ಮತ್ತೆ ಈ ಒಂದು ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ವರ್ಗಾವಣೆ ಮಾಡಬೇಕಂತೇಳಿ ನಮ್ದೊಂದು ಒತ್ತಾಯಪೂರ್ವಕವಾದ ಒಂದು ಮನವಿ.
ಇದೇ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕರಾದಂತಹ ರಾಜ್ಯಾಧ್ಯಕ್ಷರಾದ ಶ್ರೀ ಎಂ ಡಿ ಭೋಜರಾಜ್, ರಾಜ್ಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರ್, ಶ್ರೀಮತಿ ರೂಪಾ ವಾಳ್ವಿ, ಶ್ರೀ ರವೀಂದ್ರ ವಾಳ್ವಿ, ಶ್ರೀ ಅಬ್ದುಲ್ ಅನ್ಸಾರಿ, ಶ್ರೀ ಸುರೇಶ್ ಮಾದರ್, ಶ್ರೀ ಮಂಜುನಾಥ್ ಮಾದರ್, ಶ್ರೀ ಶ್ರೀನಿವಾಸ್ ಅವರೊಳ್ಳಿ, ರೋಹಿಣಿ ಮಲ್ಲೂರ್, ಶ್ರೀ ಶಶಿಕುಮಾರ್ ಮುಂತಾದವರು ಹಾಜರಿದ್ದರು.